ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ಭರತ ಹುಣ್ಣಿಮೆ ಅಥವಾ ಮಾಘಿ ಹುಣ್ಣಿಮೆಯನ್ನ ನಾವು ಆಚರಣೆಯನ್ನ ಮಾಡ್ತೀವಿ. ಈ ಭರತ ಹುಣ್ಣಿಮೆ ಅಥವಾ ಮಾಘ ಮಾಸದಲ್ಲಿ ಬಂದಿರುವಂಥ ಮಾಘಿ ಹುಣ್ಣಿಮೆಯ ವಿಶೇಷತೆಯನ್ನು, ಯಾವ ರೀತಿ ತುಂಬಾನೇ ಸರಳವಾಗಿ ಮನೆಯಲ್ಲಿ ಪೂಜೆಯನ್ನ ಮಾಡಬೇಕು, ಯಾವ ಸಮಯದಲ್ಲಿ ಮಾಡಬೇಕು, ಪ್ರತಿ ಹುಣ್ಣಿಮೆಗಿಂತ ಈ ಮಾಘ ಮಾಸದಲ್ಲಿ ಬರುವಂತಹ ಹುಣ್ಣಿಮೆ ಯಾಕೆ ಇಷ್ಟೊಂದು ವಿಶೇಷತೆಯನ್ನ ಹೊಂದಿದೆ, ಜೊತೆಗೆ ಹುಣ್ಣಿಮೆಯ ದಿನ ಚಂದ್ರನಿಗೆ ಅರ್ಘ್ಯವನ್ನ ನೀಡುವುದರ ಫಲವೇನು ಎಂಬುದರ ಸಂಪೂರ್ಣ ಮಾಹಿತಿನ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಯಾಕಂತಂದ್ರೆ ಹುಣ್ಣಿಮೆ ದಿನ ತುಂಬಾನೇ ಅತ್ಯಂತ ಶಕ್ತಿಯುತವಾದ ದಿನ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ದಿನಕ್ಕೂ ಕೂಡ ಪ್ರತಿಯೊಂದು ಹುಣ್ಣಿಮೆ ಆಗಿರ್ಬೋದು, ಅಮಾವಾಸ್ಯೆ ಆಗಿರ್ಬೋದು, ತನ್ನದೇ ಆದಂತಹ ಪ್ರಾಮುಖ್ಯತೆಯನ್ನ ಹೊಂದಿದೆ ಸ್ನೇಹಿತರೆ. ಅದೇ ರೀತಿ ಮಾಘ ಮಾಸದಲ್ಲಿ ಬಂದಿರುವಂತಹ ಮಾಘಿ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆಯು ಕೂಡ ತನ್ನದೇ ಆದಂತಹ ಪ್ರಾಮುಖ್ಯತೆ ಇದೆ.
ಪ್ರತಿ ಹುಣ್ಣಿಮೆಗಳಲ್ಲಿಯೂ ನಾವು ಪೂಜೆಯನ್ನ ಮಾಡುವಂಥದ್ದು ಮನೆಯಲ್ಲಿ ಸುಖ, ಸಮೃದ್ಧಿ, ಅಷ್ಟೈಶ್ವರ್ಯ ಅನ್ನೋದು ಹೆಚ್ಚಾಗ್ಲಿ, ಮನೆಯಲ್ಲಿ ನೆಮ್ಮದಿ ಅನ್ನೋದು ನೆಲೆಸ್ಲಿ ಅಂತ ಪ್ರತಿಯೊಬ್ರು ಕೂಡ ಹುಣ್ಣಿಮೆಯಲ್ಲಿ ಪೂಜೆಯನ್ನ ಮಾಡ್ತಾರೆ ಸ್ನೇಹಿತರೆ. ಆದ್ರೆ ಮಾಘ ಮಾಸದಲ್ಲಿ ಬರುವಂತ ಹುಣ್ಣಿಮೆಯನ್ನ ಪ್ರತಿಯೊಬ್ಬರ ಮನೆಯಲ್ಲಿ ಪೂಜೆಯನ್ನ ಮಾಡೋದ್ರಿಂದ ಲಕ್ಷ್ಮಿಯ ಅನುಗ್ರಹದ ಜೊತೆಗೆ ವಿಷ್ಣುವಿನ ಅನುಗ್ರಹವು ಕೂಡ ದೊರೆಯುತ್ತದೆ ಅಂತಾನೆ ಹೇಳ್ಬೋದು. ಜೊತೆಗೆ ಈ ಮಾಘ ಹುಣ್ಣಿಮೆಯ ಮತ್ತೊಂದು ವಿಶೇಷತೆ ಏನು ಅಂದ್ರೆ, ಈ ದಿನ ಎಲ್ಲಮ್ಮ ದೇವಿಯನ್ನ ಪೂಜೆಯನ್ನ ಮಾಡುವಂತದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಈ ದಿನದಲ್ಲಿ ಎಲ್ಲಮ್ಮನ ದೇವಸ್ಥಾನಗಳಿಗೆ ಹೋಗಿ ನಾವು ಪೂಜೆಯನ್ನ ಮಾಡಿಸುವಂತದ್ದು, ನಿಂಬೆಹಣ್ಣಿನ ದೀಪಾರಾಧನೆಯನ್ನ ಮಾಡುವಂತದ್ದು, ಜೊತೆಗೆ ಮಡ್ಲಕ್ಕಿಯನ್ನ ಅರ್ಪಿಸುವಂತದ್ದು ವಿಶೇಷ. ಆದ್ರೆ ಎಲ್ಲರಿಗೂ ಕೂಡ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗಲ್ಲ ಅನ್ನೋರು, ಯಾರಿಗೆಲ್ಲ ಎಲ್ಲಮ್ಮ ತಾಯಿ ದೇವಸ್ಥಾನಕ್ಕೆ ಹೋಗೋದಿಕ್ಕೆ ಆಗಲ್ಲ ಅನ್ನೋರು ಮನೇಲೆ ಕೂಡ ತುಂಬಾ ಸರಳವಾಗಿ ಪೂಜೆಯನ್ನ ಮಾಡ್ಕೋಬಹುದು ಸ್ನೇಹಿತರೆ. ಅಲ್ಲಿ ನಾವು ಮನೆಯಲ್ಲಿ ಸರಳವಾಗಿ ಯಾವ ರೀತಿ ನಾವು ಒಂದು ಹುಣ್ಣಿಮೆಯ ಒಂದು ಮಾಘ ಮಾಸದಲ್ಲಿ ಬಂದಿರುವಂತಹ ಮಾಘ ಹುಣ್ಣಿಮೆಯನ್ನ ಪೂಜೆಯನ್ನ ಮಾಡ್ಕೊಳ್ಳುವಂತ ರೀತಿನ ತಿಳಿಸ್ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಅದರಿಂದ ಯಾರೆಲ್ಲ ಇನ್ನು ಒಂದು ದಿನನೂ ಕೂಡ ಮಾಘ ಸ್ನಾನವನ್ನ ಮಾಡಿಲ್ಲ ಅನ್ನೋರು ನೀವು ಮನೆಯಲ್ಲೇ ನೀವು ಮಾಘ ಸ್ನಾನವನ್ನ ಮಾಡ್ಕೋಬಹುದು. ಮಾಘ ಸ್ನಾನ ಅಂತಂದ್ರೆ ಮಾಘ ಮಾಸದಲ್ಲಿ ಒಂದು ದಿನವಾದ್ರೂ ಸರಿ ಪವಿತ್ರವಾದ ನದಿಗಳಲ್ಲಿ ಸ್ನಾನವನ್ನ ಮಾಡುವಂತದ್ದು. ಪವಿತ್ರವಾದ ನದಿಗಳಿಗೆ ಹೋಗಿ ಸ್ನಾನವನ್ನ ಮಾಡೋದಕ್ಕೆ ಆಗಲ್ಲ ಅನ್ನೋರು ಪುಣ್ಯ ಕ್ಷೇತ್ರಗಳಲ್ಲಿ ಹರಿತಿರುವಂತ ನದಿಗಳಿಗೆ ನೀವು ಹೋಗಿ ಸ್ನಾನವನ್ನ ಮಾಡಬಹುದು. ಪ್ರತಿಯೊಬ್ರು ಕೂಡ ಪುಣ್ಯ ನದಿಗಳಿಗೆ, ಪುಣ್ಯ ಕ್ಷೇತ್ರಗಳಿಗೆ ಹೋಗಿ ನೀವು ಸ್ನಾನವನ್ನ ಮಾಡೋದಕ್ಕೆ ಆಗ್ಲಿಲ್ಲ ಅನ್ನೋರು ವಿಶೇಷವಾಗಿ ಈ ಮಾಘ ಮಾಸದಲ್ಲಿ ಒಂದು ದಿನವಾದರೂ ಸರಿ ಗಂಗಾ ಸ್ನಾನವನ್ನ ಮಾಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಮನೇಲೆ ನೀವು ಎದ್ದಿ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದ್ರೆ 4 ಗಂಟೆಯಿಂದ 6 ಗಂಟೆ ಒಳಗಡೆ ನೀವು ಮಾಘ ಸ್ನಾನವನ್ನ ಮಾಡ್ಬೇಕು. ಸ್ನಾನ ಮಾಡುವಂತ ನೀರಿಗೆ ನೀವು ಗಂಗಾ ಜಲವನ್ನ ನೀವು ಹಾಕಿ ಸ್ನಾನ ಮಾಡಿದರೆ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡಿದಷ್ಟೇ ಫಲ ನಿಮ್ಗೆ ದೊರೀತದೆ ಸ್ನೇಹಿತರೆ. ಸ್ನಾನ ಮಾಡಿದ ನಂತರ ನೀವು ಲಕ್ಷ್ಮೀ ಪೂಜೆಗೆ ನೀವು ಸಿದ್ಧತೆಯನ್ನ ಮಾಡ್ಕೋಬೇಕು. ಈ ದಿನದಲ್ಲಿ ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನ ಮಾಡಿದರೆ ಮನೆಗೆ ಸಮೃದ್ಧಿ ತರುತ್ತೆ ಅಂತ ಹೇಳ್ತಾರೆ. ಆದ್ರೆ ಲಕ್ಷ್ಮಿ ಮಾತ್ರ ಪೂಜೆಯನ್ನ ಮಾಡುವಂತದ್ದಲ್ಲ ಸ್ನೇಹಿತರೆ, ವಿಷ್ಣುವಿನ ಪೂಜೆಯನ್ನು ಕೂಡ ನಾವು ಮಾಡ್ಬೇಕು. ವಿಷ್ಣುವನ್ನ ಯಾರು ಆರಾಧನೆಯನ್ನ ಮಾಡ್ತಾರೋ ಅಂತವರ ಮನೆಯಲ್ಲಿ ಲಕ್ಷ್ಮಿ ಕೂಡ ಪ್ರಸನ್ನಳಾಗ್ತಾಳೆ ಅಂತ ಹೇಳ್ತಾರೆ. ಜೊತೆಗೆ ಲಕ್ಷ್ಮಿಯನ್ನ ಎಲ್ಲಿ ಆರಾಧನೆಯನ್ನ ಮಾಡ್ತಾರೆ ಅಲ್ಲಿ ವಿಷ್ಣು ಪರಮಾತ್ಮನು ಕೂಡ ಅಲ್ಲಿ ನೆಲೆಸುತ್ತಾನೆ ಅಂತ ಹೇಳ್ತಾರೆ. ಆದ್ರಿಂದ ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಲಕ್ಷ್ಮೀ ಪೂಜೆಯನ್ನ ಮಾಡುವಂತದ್ದು, ಸತ್ಯನಾರಾಯಣರ ಪೂಜೆಯನ್ನ ಮಾಡುವಂತದ್ದು, ವಿಶೇಷವಾಗಿ ಸತ್ಯನಾರಾಯಣನ ಕಥೆಯನ್ನ ಕೇಳುವಂತದ್ದು ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ನೀವು
ಲಕ್ಷ್ಮಿ ಮತ್ತು ವಿಷ್ಣುವಿನ ಫೋಟೋ ಎರಡನ್ನು ಕೂಡ ಇಟ್ಟು ನೀವು ಶ್ರೀಗಂಧ, ಅರಿಶಿಣ, ಕುಂಕುಮದಿಂದ ಅಲಂಕಾರವನ್ನ ಮಾಡಿ. ಈ ದಿನ ವಿಶೇಷವಾಗಿ ಮಲ್ಲಿಗೆ ಹೂವು, ಗುಲಾಬಿ ಹೂವುಗಳು, ತಾವರೆ ಹೂಗಳು ಸಿಕ್ಕರೆ ತುಂಬಾನೇ ಒಳ್ಳೇದು ಸ್ನೇಹಿತರೆ. ಅದರಲ್ಲೂ ಕೂಡ ಕೆಂಪು ದಾಸವಾಳದ ಹೂಗಳನ್ನು ಕೂಡ ನೀವು ಬಳಸ್ಕೊಂಡ್ರೆ ತುಂಬಾನೇ ಒಳ್ಳೇದು. ಅಲಂಕಾರವನ್ನ ಮಾಡಿ ದೀಪಗಳನ್ನ ಹಚ್ಚಿ ಧೂಪವನ್ನ ತೋರಿಸಿ ಪೂಜೆಯನ್ನ ಮಾಡುವಂಥದ್ದು ವಿಶೇಷವಾಗಿ ನಿಮ್ಗೆ ಫಲವನ್ನ ನೀವು ಪಡಿಬೇಕಾದ್ರೆ ಈ ದಿನ ಏನಾದ್ರೂ ಸರಿ ನಿಮ್ಮ ಮನೆಯಲ್ಲಿ ಸಿಹಿ ನೈವೇದ್ಯವನ್ನ ಮಾಡಿ ಇಡಿ. ಅಟ್ಲೀಸ್ಟ್ ಹಣ್ಣಾದ್ರೂ ಸರಿ, ಒಂದ್ ಗ್ಲಾಸ್ ಹಾಲಾದ್ರೂ ಸರಿ ಮಾಡಿ. ವಿಶೇಷವಾಗಿ ಪ್ರತಿ ಹುಣ್ಣಿಮೆಗಳಲ್ಲೂ ಅಷ್ಟೇ ನೀವು ಮನೆಯಲ್ಲಿ ಏನಾದ್ರೂ ಸಹಿ ಪಾಯಸ ಆಗಿರಬಹುದು ಅಥವಾ ಬೆಲ್ದನ್ನ ಆಗಿರಬಹುದು ಅಥವಾ ಸಿಹಿ ಪೊಂಗಲು ಯಾವ್ದಾದ್ರೂ ಸರಿ ಮನೆಯಲ್ಲಿ ಪ್ರತಿ ತಿಂಗಳು ಕೂಡ ಸಿಹಿ ನೈವೇದ್ಯವನ್ನ ದೇವರಿಗೆ ಅರ್ಪಿಸಿದರೆ ಮನೆಯಲ್ಲಿ ಸುಖ, ಸಮೃದ್ಧಿ, ಶಾಂತಿ ಅನ್ನೋದು ನೆಲೆಸುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದಲೇ ಹೇಳೋದು, ಮನೆಯಲ್ಲಿ ತಿಂಗಳಿಗೆ ಒಮ್ಮೆ ಆದರೂ ಸಿಹಿಯನ್ನ ಮಾಡ್ಬೇಕು, ದೇವರಿಗೆ ಅರ್ಪಿಸಿ ಮನೆಯವರು ಕೂಡ ಅದನ್ನ ಸ್ವೀಕಾರವನ್ನ ಮಾಡ್ಬೇಕು. ಸಾಧ್ಯವಾದ್ರೆ ಪ್ರತಿ ಹುಣ್ಣಿಮೆಗಳಲ್ಲೂ ನೀವು ನೆಲ್ಲಿಕಾಯಿ ದೀಪಾರಾಧನೆಯನ್ನ ಮಾಡುವಂತದ್ದು ವಿಶೇಷ ಫಲವನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರೆ ಪ್ರತಿ ಹುಣ್ಣಿಮೆಗೂ ಕೂಡ ಈ ನೆಲ್ಲಿಕಾಯಿ ದೀಪವನ್ನ ಹಚ್ಚೋದಿಕ್ಕೆ ಆಗಲ್ಲ ಅನ್ನೋರು ಮಾಘ ಮಾಸದಲ್ಲಿ ಬಂದಿರುವಂತಹ ಅತ್ಯಂತ ಶ್ರೇಷ್ಠವಾದಂತಹ ಹುಣ್ಣಿಮೆ ದಿನ ನೀವು ಈ ಒಂದು ನೆಲ್ಲಿಕಾಯಿಯ ಒಂದು ದೀಪಾರಾಧನೆಯನ್ನ ಮಾಡೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ ಅಂತ ಹೇಳ್ತಾರೆ. ಜೊತೆ ನೆಲ್ಲಿಕಾಯಿ ದೀಪಾರಾಧನೆ ಲಕ್ಷ್ಮಿ ಮತ್ತು ವಿಷ್ಣುವಿಗೆ ತುಂಬಾನೇ ಪ್ರಿಯವಾದ ದೀಪಾರಾಧನೆ ಅಂತ ಹೇಳ್ತಾರೆ. ನಾವು ಏನೇ ಕೋರಿಕೆಗಳನ್ನ ಇಟ್ಟು ಈ ದಿನ ಮನೆಯಲ್ಲಿ ನೆಲ್ಲಿಕಾಯಿ ದೀಪವನ್ನ ಹಚ್ಚೋದ್ರಿಂದ ಆದಷ್ಟು ಎಲ್ಲಾ ಕಷ್ಟಗಳು ನಮ್ಮ ಮನೆಯಲ್ಲಿ ನಿವಾರಣೆಯನ್ನ ಹೊಂದಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತೆ ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಇಷ್ಟೊಂದು ವಿಶೇಷತೆಯನ್ನ ಹೊಂದಿರುವಂತಹ ಈ ಹುಣ್ಣಿಮೆಯಲ್ಲಿ ನಾವು ದೀಪ ಧೂಪವನ್ನ ತೋರಿಸಿ ನೆಲ್ಲಿಕಾಯಿ ಆರತಿಯನ್ನ ಮಾಡ್ಬೇಕು. ಜೊತೆಗೆ ತುಪ್ಪದ ದೀಪಗಳನ್ನ ಹಚ್ಚುವಂತದ್ದು ತುಂಬಾನೇ ವಿಶೇಷವಾದ ಫಲಗಳನ್ನ ತಂದು ಕೊಡುತ್ತೆ ಸ್ನೇಹಿತರೆ. ಜೊತೆಗೆ ಪೂಜೆಯನ್ನ ಯಾವ ಸಮಯದಲ್ಲಿ ನಾವು ಮಾಡ್ಬೇಕು ಅಂತ ನೋಡೋದಾದ್ರೆ,
ಹುಣ್ಣಿಮೆ ಪೂಜೆಗೆ ಬ್ರಾಹ್ಮಿ ಮುಹೂರ್ತ ತುಂಬಾನೇ ವಿಶೇಷ ಅಂತ ಹೇಳ್ತಾರೆ. ಆದ್ರಿಂದ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ಕೊಳ್ಳಿ. ಜೊತೆಗೆ ನೀವು 9 ಗಂಟೆ ಒಳಗಡೆ ನೀವು ಪೂಜೆಯನ್ನ ಮಾಡ್ಕೊಳ್ಳೋದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಜೊತೆಗೆ ನೀವು ವಿಶೇಷವಾಗಿ ಅಭಿಜಿತ್ ಮುಹೂರ್ತದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡ್ಕೋಬಹುದು, ಅಥವಾ ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಕೂಡ ನೀವು 6 ಗಂಟೆ ಒಳಗಡೆ ನೀವು ಪೂಜೆಯನ್ನ ಮಾಡ್ಕೊಳ್ಳಿ. ಯಾಕಂದ್ರೆ
ಎಂದು ವಿಶೇಷವಾಗಿ ವಿಷ್ಣು ಮತ್ತು ಚಂದ್ರನ ಪೂಜೆಗೆ ಹೆಚ್ಚಿನ ಮಹತ್ವವನ್ನ ನೀಡಲಾಗುತ್ತೆ ಸ್ನೇಹಿತರೆ. ಆದ್ದರಿಂದ ಈ ದಿನ ವಿಷ್ಣುವನ್ನ ಪೂಜೆಯನ್ನ ಮಾಡಿ ಜೊತೆಗೆ ಚಂದ್ರನನ್ನ ಪೂಜಿಸಿ ಅರ್ಘ್ಯವನ್ನ ನೀಡುವುದು ಬಹಳನೇ ಮುಖ್ಯ. ಜೊತೆಗೆ ಈ ದಿನದಲ್ಲಿ ನಾವು ರಾಧಾಕೃಷ್ಣ, ಶಿವ ಪಾರ್ವತಿ, ಲಕ್ಷ್ಮೀ ವೆಂಕಟೇಶ್ವರ ದೇವಸ್ಥಾನಗಳಿಗೆ ಹೋಗಿ ಪೂಜೆಯನ್ನ ಮಾಡಿಸುವಂತದ್ದು
ಶುಭ ಫಲಗಳನ್ನ ತಂದು ಕೊಡುತ್ತೆ ಸ್ನೇಹಿತರೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಈ ಸಮಯದಲ್ಲಿ ಮಾಘ ಸ್ನಾನವನ್ನ ಮಾಡೋದು, ಮಾಘ ಹುಣ್ಣಿಮೆಯ ಪೂಜೆಯನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು. ಜೊತೆಗೆ ಮಾಘ ಹುಣ್ಣಿಮೆಯಲ್ಲಿ ದೇವಾನುದೇವತೆಗಳು ಭೂಮಿಗೆ ಇಳಿದು ಬರುತ್ತಾರೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ಈ ಸಮಯದಲ್ಲಿ ದಾನಗಳನ್ನ ಮಾಡುವಂತದ್ದು ತುಂಬಾನೇ ಒಳ್ಳೇದು ಅಂತ ಹೇಳ್ತಾರೆ ಸ್ನೇಹಿತರೆ. ಯಾಕಂದ್ರೆ ನಾವು ಮಾಡುವಂತ ದಾನ ಧರ್ಮಗಳೇ ನಮ್ಮನ್ನ ಕಾಪಾಡುತ್ತೆ ಅಂತ ಹೇಳ್ತಾರೆ. ನಾವು ಮಾಡಿದ್ದು ನಮ್ಮ ಮಕ್ಕಳನ್ನ ಕಾಯುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ನಾವು ಒಂದು ದಿನನಾದರೂ ಸರಿ ನಮ್ಗೆ ಕೈಲಾದಷ್ಟು ಯಾರು ತುಂಬಾನೇ ಕಷ್ಟದಲ್ಲಿರ್ತಾರೋ ಬಡವರಿಗೆ, ನಿರ್ಗತಿಕರಿಗೆ ನಾವು ಒಂದು ದಿನ ನಾವು ಅವರಿಗೆ ಆಹಾರವನ್ನ ನೀಡುವಂತದ್ದು, ಬಟ್ಟೆಗಳನ್ನ ಕೊಡಿಸುವಂತದ್ದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಜೊತೆಗೆ ತುಂಬಾನೇ ಶ್ರೇಷ್ಠವಾದಂತಹ ಈ ಹುಣ್ಣಿಮೆಯಲ್ಲಿ ಬ್ರಾಹ್ಮಣರಿಗೆ ಆಹಾರ, ಬಟ್ಟೆ, ದವಸ ಧಾನ್ಯಗಳನ್ನ, ದಕ್ಷಿಣೆಯನ್ನ ದಾನ ಮಾಡೋದ್ರಿಂದ ನಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ದೋಷ ನಿವಾರಣೆಯಾಗುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ನೀವು ಹುಣ್ಣಿಮೆಯಲ್ಲಿ ವಿಶೇಷವಾಗಿ ಯಾರಿಗೆ ಅವಶ್ಯಕತೆ ಇದೆಯೋ ಅಂತವರಿಗೆ ನೀವು ಹೋಗಿ ನಿಮ್ಮ ಕೈಲಾದಷ್ಟು ಹಣವನ್ನಾಗಿರ್ಬೋದು, ದವಸ ಧಾನ್ಯಗಳನ್ನೇ ಆಗಿರ್ಬೋದು, ಏನಾದ್ರೂ ಸರಿ ನಿಮ್ ಕೈಲಿ ಏನಾಗುತ್ತೋ ಅಷ್ಟನ್ನ ನೀವು ದಾನ ಮಾಡ್ಬಿಟ್ಟು ಬನ್ನಿ. ಜೊತೆಗೆ ಬ್ರಾಹ್ಮಣರಿಗೂ ಅಷ್ಟೇ ಸ್ನೇಹಿತರೆ, ನೀವು ಕಾಣಿಕೆಯನ್ನ ಅರ್ಪಿಸಿ ಅಂದ್ರೆ ದಕ್ಷಿಣೆ ಅಂತ ಹೇಳ್ತಾರೆ. ಆ ರೀತಿ ನಾವು ದಕ್ಷಿಣೆಯನ್ನ ನೀಡಿದಾಗ ನಮ್ಮ ಮನೆಯಲ್ಲಿ ದಾರಿದ್ರ್ಯ ದೋಷ ನಿವಾರಣೆ ಆಗ್ತಾ ಬರುತ್ತೆ ಸ್ನೇಹಿತರೆ. ಈ ರೀತಿಯಾಗಿ ನಾವು ಕೆಲವೊಂದಿಷ್ಟು ನಿಯಮಗಳನ್ನ ಅನುಸರಿಸೋದ್ರಿಂದ, ಅದ್ರಲ್ಲೂ ಕೂಡ ಹುಣ್ಣಿಮೆ ಅಂತ ವಿಶೇಷವಾದ ದಿನಗಳಲ್ಲಿ ಸ್ನಾನ, ದಾನ, ಪೂಜೆಯನ್ನ ಮಾಡೋದ್ರಿಂದ ವಿಶೇಷವಾದ ಫಲಗಳು ನಮ್ಗೆ ದೊರೆಯುತ್ತೆ ಅಂತ ಹೇಳ್ತಾರೆ. ಆದ್ರಿಂದಲೇ ಹೇಳೋದು ಸ್ನೇಹಿತರೆ, ಮಾಘ ಮಾಸದ ಹುಣ್ಣಿಮೆ ಸ್ನಾನ, ದಾನ, ಪೂಜೆಗೆ ಹೆಚ್ಚಿನ ಮಹತ್ವವನ್ನ ಕೊಡ್ತೀವಿ ಅಂತ. ಆಧ್ಯಾತ್ಮಿಕವಾಗಿ ಹೆಚ್ಚಿನ ಮಹತ್ವವನ್ನ ಹೊಂದಿರುವಂತಹ ಈ ಹುಣ್ಣಿಮೆ ತುಂಬಾನೇ ಶಕ್ತಿಶಾಲಿಯಾದಂತಹ ಹುಣ್ಣಿಮೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಸ್ನೇಹಿತರೆ, ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗೋಣ. Thank you.